ಈಗಾಗಲೇ ಈ ಒಂದು ಚುನಾವಣಾ ನೀತಿ ಸಂಹಿತೆ ಜಾರಿ ಬಂದಾಗಿಂದ ಹಿಡಿದು ಒಟ್ಟು ಸಾವಿರದ ಎಂಟುನೂರದಷ್ಟು ಲೀಟರ್ ಸಾರಾಯಿನ ಈಗಾಗಲೇ ನಾವು ಸೀಸ್ ಮಾಡಿದ್ವಿ. ಮುಖ್ಯವಾಗಿ ಇನ್ನೊಂದು ಏನಂತಂದ್ರೆ, ಸಾರಾಯಿ ನಾವು ಕೃಷ್ಣಗಿರಿ ಜಿಲ್ಲೆಯ ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿದಾಗ ಇಲ್ಲಿ ಸಾರಾಯಿ ದರ ಕಡಿಮೆ ಇರೋದ್ರಿಂದ ಮತ್ತು ಅಲ್ಲಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ಮೂವ್ಮೆಂಟ್ ಈ ಕಡೆಯಿಂದ ಆ ಕಡೆ ಆಗ್ತದೆ ಅಂತೇಳಿ ನಮಗೆ ಅವರು ಒಂದು ಮಾಹಿತಿಯನ್ನ ಕೊಟ್ಟರು. ಆ ಒಂದು ಮಾಹಿತಿಯನ್ನು ಆಧರಿಸಿ ನಮ್ಮಲ್ಲಿ ಸಹಿತ ಯಾರಾದರೂ ಲೈಸೆನ್ಸ್ ಶಾಪ್ ಬಿಟ್ಟು ಬೇರೆ ಕಡೆ ಎಲ್ಲಾರು ತಗೊಂಡು ಹೋಗ್ತಾ ಇದ್ರೆ ಅಂಥವ್ರನ್ನ ಸಹಿತ ನಾವು ಐಡೆಂಟಿಫೈ ಮಾಡಿ ಇದನ್ನು ಸೀಸ್ ಮಾಡುವ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಬೆಂಗಳೂರು ಜಿಲ್ಲೆಯ ಆನೇಕಲ್ ತಾಲೂಕು ಮತ್ತು ಆನೇಕಲ್ ಮತಕ್ಷೇತ್ರ ಏನಿದೆ, ಇದು ಬೆಂಗಳೂರು ಗ್ರಾಮಾಂತರ ರಾಜ್ಯದ ಲೋಕಸಭಾ ಒಂದು ಕ್ಷೇತ್ರದ ವ್ಯಾಪ್ತಿಗೆ ಬರ್ತದೆ. ಈ ಒಂದು ಕ್ಷೇತ್ರ ನಮ್ಮ ರಾಜ್ಯದ ಗಡಿ ಜಿಲ್ಲೆಯಾಗಿದ್ದು ಮತ್ತು ಪಕ್ಕದ ತಮಿಳುನಾಡು ರಾಜ್ಯದ ಕೃಷ್ಣಗಿರಿ ಜಿಲ್ಲೆಗೆ ಹೊಂದಿಕೊಂಡಿದೆ. ತಮಿಳುನಾಡಿನಲ್ಲಿ ಸಹಿತ ಚುನಾವಣೆ ಮೊದಲನೇ ಫೇಸ್ನಲ್ಲಿ ಅಂತಂದ್ರೆ ದಿನಾಂಕ ಏಪ್ರಿಲ್ ಹತ್ತೊಂಬತ್ತರಂದು ಅಲ್ಲಿ ದಿನಾಂಕ ಈಗಾಗಲೇ ನಿಗದಿಯಾದಂತೆ ಅಲ್ಲಿ ಚುನಾವಣೆ ಪ್ರಕ್ರಿಯೆ ಈಗಾಗಲೇ ನಡೀತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಮತ್ತು ಕೃಷ್ಣಗಿರಿ ಜಿಲ್ಲಾ ಪೊಲೀಸರು ಈಗಾಗಲೇ ಎರಡು ಮೂರು ಸಭೆಗಳನ್ನು ಸಹಿತ ನಾವು ಮಾಡಿದ್ದೀವಿ. ಏನು ಬಾರ್ಡರ್ಸ್ನಲ್ಲಿ ವೋಟರ್ಸ್ ಮೂವ್ಮೆಂಟ್ ಇರ್ಬೋದು ಅಥವಾ ಲಿಕ್ಕರ್ ಮುಂತಾದ ಫ್ರೀಬೀಸ್ ಇರ್ಬೋದು, ಅವು ಸಾಗಾಟ ಮಾಡುವುದಿರ್ಬೋದು ಮತ್ತು ಅದ್ರ ಜೊತೆಗೆ ಕ್ಯಾಶ್ ಏನಾದರೂ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬರುವುದಿರ್ಬೋದು, ಇದನ್ನೆಲ್ಲ ಮಾನಿಟರ್ ಮಾಡಲಿಕ್ಕೆ ಈಗಾಗಲೇ ನಾವು ಒಟ್ಟು ಐದು ಚೆಕ್ ಪೋಸ್ಟ್ ಆನೇಕಲ್ ಭಾಗದಲ್ಲಿ ಇಂಟರ್ಸ್ಟೇಟ್ ಚೆಕ್ ಪೋಸ್ಟ್ ಐದು ಮತ್ತು ಹೊಸಕೋಟೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಒಂದು ಚೆಕ್ ಪೋಸ್ಟ್ ಇಂಟರ್ಸ್ಟೇಟ್, ಒಟ್ಟು ಆರು ಚೆಕ್ ಪೋಸ್ಟನ್ನು ನಾವು ಈ ಒಂದು ಬಾರ್ಡರ್ಗೆ ಹಾಕಿದ್ದೀವಿ ಈಗಾಗಲೇ. ಅದೇ ರೀತಿ ತಮಿಳುನಾಡು ಭಾಗದಲ್ಲಿ ಸಹಿತ ಆ ಇದಕ್ಕೆ ಹೊಂದಿಕೊಂಡಂತೆ ಅವರು ಸಹಿತ ಆ ಆರು ಚೆಕ್ ಪೋಸ್ಟನ್ನು ಅಲ್ಲಿನೂ ಹಾಕಿದ್ದಾರೆ. ಇಲ್ಲಿ ಚೆಕ್ ಪೋಸ್ಟ್ನಲ್ಲಿ ಮುಖ್ಯವಾಗಿ ಆ, ಏನು ಸಾರಾಯಿ ಮತ್ತು ಸಾ ಏನಾದರೂ ಸೀರೆ ಈ ಥರದ್ದು ಏನಾದರೂ ಫ್ರೀಬೀಸ್ ಹಂಚಿಕೆ ಮಾಡೋದಿರ್ಬೋದು ಮತ್ತು ಕ್ಯಾಶ್ ಇರ್ಬೋದು, ಇದನ್ನ ಏನಾದರೂ ಟ್ರಾನ್ಸ್ಪೋರ್ಟೇಷನ್ ಆಗೋದಂತೆ ನಾವು ತಡಿಲಿಕ್ಕೆ ಈಗಾಗಲೇ ನಮ್ಮ ಸಿಬ್ಬಂದಿಯನ್ನು ಸಹಿತ ನಾವು ನಿಯೋಜಿಸಿದ್ದೀವಿ. C C T V camera ಸಹಿತ ನಾವು ಈಗಾಗಲೇ ಅಳವಡಿಸಲಾಗಿದೆ. ಮುಖ್ಯವಾಗಿ ತಮಿಳುನಾಡಿನಲ್ಲಿ ಫಸ್ಟ್ ಫೇಸ್ ಎಲೆಕ್ಷನ್ ಇರೋದ್ರಿಂದ ಈ ಕಡೆ ಜನ ಏನಾದರೂ ಆ ಕಡೆ ಕ್ರಾಸ್ ವೋಟಿಂಗ್ ಸಲುವಾಗಿ ಈ ಕಡೆಯಿಂದ ಆ ಕಡೆ ಹೋಗೋ ಸಾಧ್ಯತೆ ಇದೆ. ಹಂಗಾಗಿ ಈ ಆರು ಚೆಕ್ ಪೋಸ್ಟ್ ಹೊರತುಪಡಿಸಿ ಇನ್ನೂ ಹದಿನೈದು ರೋಡನ್ನು ಸಣ್ಣ ಪುಟ್ಟ ಹಳ್ಳಿಗಳಲ್ಲಿರುವ ರಸ್ತೆಗಳನ್ನು ಸಹಿತ ನಾವು ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಆ ಹಳ್ಳಿಗಳಲ್ಲಿ ಸಹಿತ ನಾವು ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಇರ್ಬೋದು ಮತ್ತು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಎರಡು ದಿನ ಸಹಿತ ನಾವು ನಮ್ಮ ಕಡೆ ಸಿಬ್ಬಂದಿಯನ್ನು ನಿಯೋಜಿಸ್ತೀವಿ. ಅದೇ ರೀತಿ ಕೃಷ್ಣಗಿರಿ ಜಿಲ್ಲೆಯವರಿಗೆ ಸಹಿತ ಆ ಕಡೆಯಿಂದ ಸಿಬ್ಬಂದಿಯನ್ನ ನಿಯೋಜಿಸಲಿಕ್ಕೆ ನಾವು ಈಗಾಗಲೇ ಮಾತುಕತೆ ಎಲ್ಲ ಮಾಡಿದ್ದೀವಿ. ಅದರಂತೆ ಈಗ ಎಲ್ಲ ಚೆಕ್ ಪೋಸ್ಟ್ಗಳು ಸಹಿತ ನಾವು ಕಾರ್ಯನಿರ್ವಹಿಸ್ತಾ ಇದ್ದೇವೆ.